Hi friends, welcome back to SamTanu Kitchen. ಅನೇಕ ರೀತಿಯ ಯೂಸ್ಫುಲ್ ಟಿಪ್ಸ್ಗಳೊಂದಿಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಲಾಸ್ಟ್ ತನಕ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ತುಂಬ ಜನ ಡಯಟ್ ಪ್ಲ್ಯಾನ್ ಮಾಡ್ತಾ ಇರ್ತೀರಾ, ಅಂದರೆ ವೆಯ್ಟ್ ಗೇನ್ ಆಗಿರುತ್ತೆ, ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ನಿಮ್ಮದೇ ಆದ ರೀತಿಯಲ್ಲಿ ಏನಾದರೂ ಪ್ಲ್ಯಾನ್ ಮಾಡಿ ಡಯಟ್ ಮಾಡ್ತಾ ಇರ್ತೀರಾ. ಅಂಥವರು ಬೂದು ಕುಂಬಳಕಾಯಿ ಜ್ಯೂಸನ್ನು ಕುಡಿಯೋದು ತುಂಬಾ ಒಳ್ಳೆಯದು. ನಾವು ಡಯಟ್ ಪ್ಲ್ಯಾನ್ ಮಾಡಬೇಕಾದ್ರೆ ಹೈಪರ್ ಆ್ಯಸಿಡಿಟಿ ಥರ ಆಗಿಬಿಟ್ಟಿರುತ್ತೆ, ಹೊಟ್ಟೆಯಲ್ಲಿ ಖಾಲಿ ಫೀಲ್ ಅನ್ನಿಸ್ತಾ ಇರುತ್ತೆ, ಹಾಗೆ ಹಸಿವಾಗೋ ಥರನೂ ಆಗ್ತಾ ಇರುತ್ತೆ. ನಾವು ಬೂದು ಕುಂಬಳಕಾಯಿ ಜ್ಯೂಸನ್ನು ಬೆಳಿಗ್ಗೆ ಎದ್ದ ತಕ್ಷಣ ಕುಡಿಯೋದ್ರಿಂದ ಫುಲ್ನೆಸ್ ಫೀಲ್ ಇರುತ್ತೆ, ಹಾಗೆ ಹೊಟ್ಟೆ ತುಂಬೋಗಿರೋ ಥರ ಅನಿಸ್ಬಿಡುತ್ತೆ. ಹಾಗೆ ಸುಲಭವಾಗಿ ಇದು ಜೀರ್ಣ ಆಗೋದಿಲ್ಲ, ಆ್ಯಸಿಡಿಟಿ ಆಗೋ ಥರ ಕೂಡ ಏನೂ ಆಗೋದಿಲ್ಲ. ಇದರಿಂದ ವೆಯ್ಟ್ ಅಂತೂ ನಮಗೆ ಜಾಸ್ತಿ ಆಗೋದೇ ಇಲ್ಲ, ಯಾಕಂದರೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಇದರಲ್ಲಿ ನೀರೇ ಇರೋದ್ರಿಂದ ವೆಯ್ಟ್ ಗೇನ್ ಆಗೋ ಚಾನ್ಸ್ ಇರಲ್ಲ. ಹಾಗೆ ವೆಯ್ಟ್ ಗೇನ್ ಆಗೋ ಥರ ಯಾವುದೇ ರೀತಿ ಕಂಟೆಂಟ್ ಕೂಡ ಇದರಲ್ಲಿ ಇಲ್ಲ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಹಾಗಾಗಿ ನಾವು ಡೈಲಿ ಇದನ್ನು ಒಂದು ಗ್ಲಾಸ್ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಲವರಿಗೆ ಆ್ಯಸಿಡಿಟಿ ಪ್ರಾಬ್ಲಮ್ ಇರುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ, ಹಾಗೆಯೇ ಬಿ ಪಿ ಪ್ರಾಬ್ಲಮ್ಗಳಿರುತ್ತೆ. ಅಂಥವರು ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ಕುಡಿಬೋದು. ನೀಟಾಗಿ ಇದನ್ನು ನಾವು ಗ್ರೈಂಡ್ ಮಾಡಿ ಕುಡಿಬೇಕು, ಯಾವುದೇ ಕಾರಣಕ್ಕೂ ಸೋಸಬಾರ್ದು. ಸೋಸಿದ್ರೆ ಅದರಲ್ಲಿರೋ ಕಂಟೆಂಟ್ ಏನೂ ಕೂಡ ಅದರಲ್ಲಿ ಉಳಿಯೋದಿಲ್ಲ. ಆದಷ್ಟು ನಾವು ಗ್ರೈಂಡ್ ಮಾಡಿ ಅದನ್ನು ಹಾಗೇ ಕುಡಿಯೋದು ತುಂಬಾ ಒಳ್ಳೆಯದು. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಬೂದ್ ಕುಂಬಳಕಾಯಿನ ತಗೊಂಡು ಅದರ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಗ್ರೈಂಡ್ ಮಾಡಿದ್ರೆ ಕುಡಿಯೋದೇನೋ ಕಷ್ಟ ಅನಿಸಲ್ಲ ನಮಗೆ. ಚೆನ್ನಾಗಿ ಗ್ರೈಂಡ್ ಮಾಡಿಲ್ಲ ಅಂದರೆ ಸ್ವಲ್ಪ ಬಾಯಿಗೆ ಸಿಕ್ತಾಗುತ್ತೆ, ಕುಡಿಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಆದಷ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ ಅದನ್ನು ಸೋಸ್ತಲೇ ಡೈರೆಕ್ಟಾಗಿ ಕುಡೀರಿ. ಈ ರೀತಿ ನೀವು ಡೈಲಿ ರುಟೀನಲ್ಲಿ ಮಾಡೋದ್ರಿಂದ ನಿಮ್ಮ ವೆಯ್ಟನ್ನು ಖಂಡಿತವಾಗ್ಲೂ ಕಡಿಮೆ ಮಾಡ್ಕೋಬೋದು. ಅಂದರೆ ನೀವು ಡಯಟ್ ಪ್ಲ್ಯಾನ್ ಕೂಡ ಮಾಡ್ಕೋಬೋದು. ಅಂದರೆ ಯಾವ ಫುಡ್ ಒಳ್ಳೆಯದು, ಯಾವ ಫುಡ್ ಒಳ್ಳೆಯದಲ್ಲ, ಇದೆಲ್ಲ ನಿಮಗೆ ಗೊತ್ತಿರಬೇಕು. ಜೊತೆಗೆ ನಾವು ಖಾಲಿ ಹೊಟ್ಟೆನಲ್ಲಿ ಬೆಳ್ಳುಳ್ಳಿ ಹಾಗೆ ಕರಿಬೇವು ಸೊಪ್ಪು ಇರುತ್ತೆ ನೋಡಿ, ಅದನ್ನು ಕೂಡ ತಿನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೆಳ್ಳುಳ್ಳಿ ತಿನ್ನೋದ್ರಿಂದ ಬೊಜ್ಜಿನಂಶ ಏನಿದೆ ಅದನ್ನು ಕಡಿಮೆ ಮಾಡ್ಕೋಬೋದು. ಹಾಗೆ ಕರಿಬೇವು ಸೊಪ್ಪು ಏನಿದೆ ಅದು ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಬೆಳ್ಳುಳ್ಳಿನ ಹಾಗೆ ಅಗಿಬೇಕಾದ್ರೆ ಖಾರ ಖಾರ ಅನಿಸ್ಬಿಡುತ್ತೆ. ಸ್ವಲ್ಪ ಆದಷ್ಟು ಜಜ್ಜಿಬಿಟ್ಟು ತಗೊಳ್ಳಿ, ಇಲ್ಲಾಂದರೆ ಚಿಕ್ಕದಾಗಿ ಕಟ್ ಮಾಡಿ ನಾವು ಬಾಯಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಅಗ್ದುಬಿಟ್ಟು ಸ್ವಲ್ಪ ನೀರನ್ನು ಕುಡಿಬೋದು. ಹಾಗೆ ಕರಿಬೇವು ಸೊಪ್ಪನ್ನು ಕೂಡ ಹಾಗೆ ನಾವು ಖಾಲಿ ಹೊಟ್ಟೆನಲ್ಲಿ ತಗೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಕೂದಲು ಉದುರ್ತಾ ಇರುತ್ತೆ ನೋಡಿ ತುಂಬ ಜನರಿಗೆ, ಹಾಗೆ ಬಿಳಿ ಆಗ್ತಾ ಇರುತ್ತೆ ಕೂದಲು, ಅಂಥವ್ರಿಗೆ ಕೂಡ ತುಂಬಾ ಒಳ್ಳೆಯದು. ಇದನ್ನು ನಾವು ಡೈಲಿ ರೊಟೀನಲ್ಲಿ ಫಾಲೋ ಮಾಡೋದ್ರಿಂದ ಲಾಂಗ್ ಟರ್ಮಲ್ಲಿ ನಮಗೆ ಗುಡ್ ರಿಸಲ್ಟನ್ನು ಕೊಡುತ್ತೆ.
ಮಾರ್ಕೆಟಿಂದ ನಾವು ತರಕಾರಿಗಳಾಗಿರ್ಬೋದು ಅಥವಾ ಫ್ರೂಟ್ಸು ಹಾಗೆ ಹಸಿಮೆಣಸಿನ್ಕಾಯಿ ಇದನ್ನೆಲ್ಲ ತಂದ ತಕ್ಷಣ ನಾವು ಹಾಗೆ ತೆಗೆದು ಇಡೋದ್ರ ಬದಲಾಗಿ ತಂದ ತಕ್ಷಣ ಅದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ತೊಳೆದು ಹಾಗೆ ಒರೆಸಿ, ಇಲ್ಲಾಂದರೆ ಅದರ ನೀರು ಹೋಗೋ ತನಕ ಹಾಗೆ ಇಟ್ಟು ಮತ್ತೆ ನಾವು ಅದನ್ನು ಉಪಯೋಗಿಸೋದು ತುಂಬಾ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ಅದರಲ್ಲಿರೋ ಕೆಮಿಕಲ್ ಎಲ್ಲ ಹೋಗುತ್ತೆ, ಹಾಗೆ ನಾವು ಫ್ರೆಶ್ ಆಗಿ ಅದನ್ನು ಯೂಸ್ ಮಾಡ್ಕೋಬೋದು. ಹಸಿಮೆಣಸಿನ್ಕಾಯಿ ತುಂಬ ದಿನ ಬಾಳಿಕೆ ಬರಬೇಕು ಅಂದರೆ ಅದರ ತೊಟ್ಟು ಸಮೇತ ನಾವು ನೀರಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಹಾಕಿ ಒಂದು ಐದು ನಿಮಿಷ ಹಾಗೆ ಬಿಟ್ಟು ಮತ್ತೆ ನಾವು ಅದರಿಂದ ತೊಟ್ಟನ್ನು ತೆಗಿಬೇಕು. ಯಾವುದೇ ಕಾರಣಕ್ಕೂ ತೊಟ್ಟನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ನೀವು ನೀರಿಗೆ ಹಾಕಬೇಡಿ. ತೊಟ್ಟು ಸಮೇತನೇ ನೀರಿಗೆ ಹಾಕಿ ಮತ್ತೆ ತೊಟ್ಟು ತೆಗೆದುಬಿಟ್ಟು ನೀವು ಎತ್ತಿಟ್ಕೊಳ್ಳಿ. ಜಾಸ್ತಿ ಟೈಮ್ ಇಲ್ಲ ಅಂದರೆ ರಾತ್ರಿ ಹೊತ್ತಲ್ಲಿ ಮಲಗೋಕ್ಕಿಂತ ಮುಂಚೆ ಈ ರೀತಿ ಎಲ್ಲ ತೆಗೆದು ಒಂದು ಬಟ್ಟೆನಲ್ಲಿ ಹಾಕಿಟ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಫುಲ್ ಚೆನ್ನಾಗಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿರುತ್ತೆ, ಡ್ರೈ ಆಗಿರುತ್ತೆ. ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೋಬೇಕು ಅಂದರೆ ಈ ರೀತಿ ಒಂದು ಬಟ್ಟೆನಲ್ಲಿ ಹಾಕಿ ಹಾಗೆ ಸ್ವಲ್ಪ ಒರೆಸಿ, ಅಂದರೆ ಅದರಲ್ಲಿ ಸ್ವಲ್ಪ ಕೂಡ ನೀರಿನ ಅಂಶ ಇರಬಾರ್ದು, ಆ ರೀತಿ ಅದನ್ನು ಕ್ಲೀನ್ ಮಾಡಿಕೊಂಡು ಮತ್ತೆ ಒಂದು ಕಂಟೈನರಿಗೆ ಸ್ವಲ್ಪ ಟಿಶ್ಯೂ ಪೇಪರ್ನ ಹಾಕಿ ಅದ್ರ ಮೇಲೆ ನೀವು ಹಸಿಮೆಣಸಿನ್ಕಾಯಿನ ಇಡೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ. ಏನಿಲ್ಲ ಅಂದರೂ ಒಂದು ತಿಂಗಳ ತನಕ ಅದರಲ್ಲಿ ಏನೂ ಆಗಿರೋದಿಲ್ಲ, ಹಾಳಾಗೋದಿಲ್ಲ. ನೋಡ್ತಾ ಇರ್ತೀರಲ್ವ, ಸ್ವಲ್ಪ ಹಣ್ಣಾಗ್ತಾ ಇದೆ ಅಥವಾ ಹಾಳಾಗಿದೆ ಅಂದರೆ ಅದನ್ನೆಲ್ಲ ತೆಗೆದುಬಿಡಿ. ಮತ್ತು ನೀವು ಅದನ್ನು ಸ್ಟೋರ್ ಮಾಡಿ ಒಂದು ತಿಂಗಳ ತನಕ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪನ್ನು ಕೂಡ ನಾವು ಫ್ರಿಜ್ಜಲ್ಲೇ ಇಡಬೇಕು ಅನ್ನೋದೇನೂ ಇಲ್ಲ. ನೀವು ಹೊರ್ಗಡೆನೇ ಇಡ್ತೀನಿ ಅಂದರೂ ಕೂಡ ಒಂದು ವಾರದ ತನಕ ಅದು ಹಾಳಾಗದೇ ಇರೋ ಥರ ಫ್ರೆಶ್ ಆಗಿ ಇಟ್ಕೋಬೋದು. ನೋಡಿ, ಈ ರೀತಿ ಯಾವುದಾದ್ರೂ ಉದ್ದಕ್ಕಿರೋ ಪಾತ್ರೆ ಆಗಿರ್ಬೋದು ಅಥವಾ ಲೋಟಗಳಾಗಿರ್ಬೋದು, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ಅದ್ರ ಬೇರನ್ನು ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ಸ್ವಲ್ಪ ನೀರನ್ನು ಹಾಕಿ ಬೇರು ಮುಳುಗೋ ಥರ ಅದರಲ್ಲಿ ಇಟ್ಟು ಒಂದು ಗ್ಲಾಸ್ ಒಳಗಡೆ ನೋಡಿ ಮೇಲ್ಗಡೆ ಈ ರೀತಿ ಪ್ಲಾಸ್ಟಿಕ್ ಕವರನ್ನು ಹಾಕ್ಕೋಬೇಕು. ನೀರು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಾಕ್ಕೋಬೇಕು, ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ಕೊಳೆಯೋ ಚಾನ್ಸ್ ಇರುತ್ತೆ. ಹಾಗೆ ಒಂದು ಎರಡು ಮೂರು ದಿನಕ್ಕೆ ನೀರನ್ನು ಚೇಂಜ್ ಮಾಡಿಕೊಂಡು ಆ ಥರ ಇಟ್ಕೊಂಡ್ರೆ ಕೂಡ ನೀವು ಒಂದು ವಾರ ಅದನ್ನು ಕೆಡದೇ ಇರೋ ಥರ ಇಟ್ಕೋಬೋದು. ಫ್ರಿಜ್ ಇಲ್ಲ ಅಂದರೂ ಕೂಡ. ಇಲ್ಲ ಫ್ರಿಜ್ಜಲ್ಲೇ ಇಡ್ತೀವಿ ಅಂದರೆ ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಅದರಲ್ಲಿರುವಂಥ ಬೇರನ್ನೆಲ್ಲ ಕಟ್ ಮಾಡಿ ಹಾಗೆ ಎಕ್ಸ್ಟ್ರಾ ಸೊಪ್ಪುಗಳೇನಾದರೂ ಮಿಕ್ಸ್ ಆಗಿದ್ದರೆ ಅದನ್ನು ಕೂಡ ತೆಗಿಬೇಕು. ಜೊತೆಗೆ ಕೊಳ್ತು ಹೋಗಿರುವಂಥ ಎಲೆಗಳಿರುತ್ತೆ, ಅದನ್ನು ಕೂಡ ತೆಗೆದು ನೀಟಾಗಿ ಕ್ಲೀನ್ ಮಾಡಿ ಒಂದು ಕಂಟೈನರ್ಗೆ ಈ ರೀತಿ ಟಿಶ್ಯೂ ಪೇಪರ್ ಹಾಕಿ ಅದಕ್ಕೆ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇಡೋದ್ರಿಂದ ಫಿಫ್ಟೀನ್ ಡೇಸ್ ತನಕ ನಾವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಟ್ವೆಂಟಿ ಡೇಸ್ ತನಕನೂ ಕೆಡೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾವು ಮೇಯ್ನಾಗಿ ನೋಡ್ಕೋಬೇಕಾಗಿರೋದು ಅದರಲ್ಲಿ ನೀರಿನ ಅಂಶ ಇರಬಾರ್ದು, ಆ ರೀತಿಯಾಗಿ ನಾವು ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಮನೆ ಕೆಲಸ ಮಾಡಬೇಕಾದ್ರೆ ಆವಾಗಿಂದ ಆವಾಗಲೇ ನಾವು ಎಲ್ಲ ಕೆಲಸಗಳನ್ನು ಮಾಡೋದ್ರಿಂದ ನಮಗೆ ತುಂಬಾ ಈಸಿ ಆಗುತ್ತೆ. ಒಂದು ಕೆಲಸನ ಮಾಡ್ತಾ ಮಾಡ್ತಾ ನಾವು ಬೇರೆ ಕೆಲಸಗಳನ್ನು ಕೂಡ ಫಾಸ್ಟಾಗಿ ಮಾಡ್ತಾ ಹೋದರೆ ನಮಗೆ ಕೆಲಸ ಅನ್ನೋದು ಬೇಗನೆ ಮುಗ್ದೋಗುತ್ತೆ. ನಾವು ಹಾಲನ್ನು ಕಾಯಿಸೋಕ್ಕಿಂತ ಮುಂಚೆ ಪಾತ್ರೆ ಅಡಿಗೆ ಸ್ವಲ್ಪ ನೀರನ್ನು ಹಾಕಿ ಮತ್ತೆ ಹಾಲನ್ನು ಹಾಕಿ ನಾವು ಕುದಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಪಾತ್ರೆ ತಳ ಹಿಡಿಯೋದಿಲ್ಲ.
ಹಾಗೆಯೇ ಹಾಲು ಉಕ್ಕಿ ಬರುತ್ತೆ ಅಲ್ವಾ, ತಕ್ಷಣ ನಾವು ಆಫ್ ಮಾಡ್ದಲೇ ಅದನ್ನು ಮತ್ತೆ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ಆದಾಗ ಹಾಲು ಕೂಡ ತುಂಬ ಟೇಸ್ಟಾಗಿರುತ್ತೆ. ಕುದ್ದ ತಕ್ಷಣ ನಾವು ತೆಗೆದ್ರೆ ಅದು ಟೇಸ್ಟ್ ಒಂಥರ ಅಷ್ಟು ಚೆನ್ನಾಗಿರೋದಿಲ್ಲ, ಹಾಗೆ ಫುಲ್ ಅದು ಕುದ್ದಿರೋದಿಲ್ಲ. ಆದಷ್ಟು ಒಂದು ಐದು ನಿಮಿಷ ಅದನ್ನು ಎಕ್ಸ್ಟ್ರಾ ಲೋ ಫ್ಲೇಮಲ್ಲಿ ಇಟ್ಟು ಕುದಿಸೋದ್ರಿಂದ ನಾವು ಕಾಫಿ ಮಾಡಿದಾಗ ಆಗಿರ್ಬೋದು ಅಥವಾ ಟೀಗೆಲ್ಲ ಯೂಸ್ ಮಾಡ್ಕೋತೀವಲ್ವ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಕರ್ಬೇವು ಸೊಪ್ಪು ತುಂಬ ದಿನ ಬಾಳಿಕೆ ಬರಬೇಕು ಅಂದರೆ ಅದರಲ್ಲಿ ನೀರಿನಂಶ ಸ್ವಲ್ಪ ಕೂಡ ಇರಬಾರ್ದು. ನೀರಿನಂಶ ಏನಾದರೂ ಇದ್ದರೆ ಅದು ನಮಗೆ ಜಾಸ್ತಿ ದಿನ ಬಾಳಿಕೆ ಬರೋದಿಲ್ಲ, ಬೇಗ ಕಪ್ಪಾಗಿಬಿಡತ್ತೆ, ಮತ್ತು ಅದನ್ನು ನಮಗೆ ಯೂಸ್ ಮಾಡೋದಕ್ಕೆ ಆಗೋದಿಲ್ಲ. ಆದಷ್ಟು ಈ ರೀತಿ ಒಂದು ಬಟ್ಟೆ ಇಟ್ಟು ಅದರ ಮೇಲ್ಗಡೆ ಸೊಪ್ಪುಗಳನ್ನೆಲ್ಲ ಹಾಕಿ ನೀರಿನಂಶ ಎಲ್ಲ ಡ್ರೈ ಆದಮೇಲೆ ಒಂದು ಕಂಟೈನರಲ್ಲಿ ಹಾಕಿ ಈ ರೀತಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡೋದ್ರಿಂದ ಒಂದು ತಿಂಗಳುಗಳ ಕಾಲ ನಾವು ಕರ್ಬೇವು ಸೊಪ್ಪನ್ನು ತುಂಬ ಫ್ರೆಶ್ ಆಗಿಯೇ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಆದಷ್ಟು ಅದನ್ನು ತೊಳೆದು ಮತ್ತು ಒಣಗಿಸಿ ಸ್ಟೋರ್ ಮಾಡೋದನ್ನು ಅವಾಯ್ಡ್ ಮಾಡಿ. ಈ ಥರ ಮಾಡೋದ್ರಿಂದ ಬೇಗ ಕಪ್ಪಾಗಿಬಿಡುತ್ತೆ. ನೀವು ಆ ಥರ ಮಾಡಬೇಕು ಅಂದರೆ ಅದನ್ನು ಫುಲ್ಲು ಡ್ರೈ ಮಾಡಬೇಕು. ಸೊಪ್ಪೆಲ್ಲ ಫುಲ್ಲು ಒಣಗಿಸಿ ಇಟ್ಟರೆ ಅದು ತುಂಬ ದಿನ ಬಾಳಿಕೆ ಬರುತ್ತೆ. ಆದರೆ ಹಸಿ ಸೊಪ್ಪನ್ನು ಯೂಸ್ ಮಾಡ್ತೀನಿ ಅಂದಾಗ ಆದಷ್ಟು ಅದರಲ್ಲಿ ಸ್ವಲ್ಪ ಕೂಡ ನೀರಿನಂಶ ಇಲ್ಲದೇ ಇರೋ ಥರ ನೀವು ನೋಡ್ಕೋಬೇಕಾಗತ್ತೆ. ತಲೆಗೆ ಎಣ್ಣೆ ಹಚ್ಚಬೇಕಾದ್ರೆ ಬರೀ ಕೊಬ್ಬರಿ ಎಣ್ಣೆನೇ ಹಚ್ಚೋದ್ಕಿಂತ ಅದಕ್ಕೆ ಸ್ವಲ್ಪ ಹರಳೆಣ್ಣೆ ಹಾಗೆ ಬಾದಾಮಿ ಎಣ್ಣೆ ಜೊತೆಗೆ ರೋಸ್ಮೆರಿ ಆಯಿಲ್ ಸ್ವಲ್ಪ ಹಾಕ್ಬಿಟ್ಟು ಅದು ಒಂದೆರಡರಿಂದ ಮೂರು ತೊಟ್ಟು ಸಾಕಾಗುತ್ತೆ. ಮತ್ತು ಅದಕ್ಕೆ ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ಹಾಕಿ ನಾವು ತಲೆಗೆ ಹಾಕೋದ್ರಿಂದ ಕೂದಲು ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ಉದ್ದ ಬರುತ್ತೆ. ಕೂದಲು ಉದುರೋ ಸಮಸ್ಯೆ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ನಾವು ಡೈಲಿ ರುಟೀನಲ್ಲಿ ಈ ರೀತಿ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ನಮ್ಮ ಕೂದಲನ್ನು ನಾವು ತುಂಬಾ ನೀಟಾಗಿ ಹಾಗೆ ಚೆನ್ನಾಗಿ ಇಟ್ಕೋಬೋದು. ನಾನ್ ವೆಜ್ ರೆಸಿಪಿಗಳನ್ನು ಮಾಡಬೇಕಾದ್ರೆ ಮಸಾಲೆಗಳನ್ನೆಲ್ಲ ಫ್ರೈ ಮಾಡಿ ನಾವು ರೆಸಿಪಿಗಳನ್ನು ಮಾಡಿದ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಪ್ಯಾನ್ನ ಬಿಸಿಗಿಟ್ಟು ಅದಕ್ಕೆ ಜೀರಿಗೆ ಜೊತೆಗೆ ಧನಿಯಾ, ಸ್ವಲ್ಪ ಕರಿಮೆಣಸು ಹಾಗೆ ಚಕ್ಕೆ, ಲವಂಗ ಮತ್ತು ಬ್ಯಾಡಗಿ ಮೆಣಸನ್ನು ಹಾಕ್ತಾಯಿದ್ದೀನಿ. ಇದು ನಿಮ್ಮ ರುಚಿಗೆ ತಕ್ಕಾಗೆ ಹಾಕ್ಕೋಬೋದು. ಹಾಗೆಯೇ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಮತ್ತು ನಾವು ಅದೇ ಪ್ಯಾನನ್ನು ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆಗ್ತಾ ಇದ್ದಾಗೇ ಅದಕ್ಕೆ ಸ್ವಲ್ಪ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಶುಂಠಿನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ. ನೆಕ್ಸ್ಟು ನಾನಿಲ್ಲಿ ಒಂದು ಅರ್ಧದಷ್ಟು ಟೊಮೆಟೊ ಹಣ್ಣನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಟೊಮೆಟೊ ಹಣ್ಣು ಚಿಕ್ಕದಾಗಿದ್ದರೆ ಒಂದು ಸಾಕಾಗುತ್ತೆ. ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿರುವಂಥ ಎಲ್ಲ ಮಸಾಲೆಗಳನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ನೀರನ್ನು ಹಾಕ್ಕೊಳ್ಳಿ. ನೀರು ಹಾಕಿ ಇದನ್ನು ನಾವು ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಬೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ.
ಎಲ್ಲ ರುಬ್ಬಿ ಆದಮೇಲೆ ಮತ್ತೆ ಒಂದು ಪಾತ್ರೆನ ಇಟ್ಟು ಪಾತ್ರೆ ಬಿಸಿ ಆಗ್ತಾ ಇದ್ದಾಗೇ ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಎಣ್ಣೆ ಬಿಸಿ ಆಗ್ತಾ ಇದ್ದಾಗೇ ಸ್ವಲ್ಪ ನಾನಿಲ್ಲಿ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಜೊತೆಗೆ ಉಪ್ಪು, ಸ್ವಲ್ಪ ಅರಶಿನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಮತ್ತೆ ನಾವು ಮುಚ್ಚಿ ಒಂದು ಐದು ನಿಮಿಷ ನಾವು ಬೇಯಿಸ್ಕೋಬೇಕು. ನೀರಿನ ಅಂಶ ಎಲ್ಲ ಬಿಟ್ಕೊಳ್ತಾ ಬರುತ್ತೆ ನೋಡಿ, ಈ ರೀತಿ ಆಗಬೇಕು. ನೀರಿನ ಅಂಶ ಬಿಟ್ಕೊಂಡ್ರೇ ಅದು ರುಚಿ ತುಂಬ ಚೆನ್ನಾಗಿ ಬರೋದು. ಮತ್ತು ನಾನಿಲ್ಲಿ ಮಸಾಲಾನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡಿ ಮತ್ತೆ ನೋಡ್ಕೊಳ್ಳಿ ಕನ್ಸಿಸ್ಟೆನ್ಸಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಹಾಗೆ ಒಂದು ಕುದಿ ಬಂದಾದಮೇಲೆ ನಾವಿಲ್ಲಿ ಕೋಕೋನಟ್ ಮಿಲ್ಕನ್ನು ಆ್ಯಡ್ ಮಾಡ್ಕೋಬೇಕು. ನೀವು ತೆಂಗಿನಕಾಯಿ ತುರಿನ ಗ್ರೈಂಡ್ ಮಾಡಿ ಕೂಡ ಹಾಕ್ಕೋಬೋದು ಅಥವಾ ಕ್ರೀಮ್ ಕೂಡ ಸೇರಿಸ್ಕೋಬೋದು. ಮತ್ತೆ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗೇ ಬಿಡುತ್ತೆ, ತುಂಬಾ ರುಚಿಯಾಗಿರುತ್ತೆ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you friends, thanks for watching, thank you.